ತಾಲೂಕಿನ ವಿವಿಧ ಬೇಡಿಕೆಗಾಗಿ ರಸ್ತೆ ತಡೆದು ಹೋರಾಟ. ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಸಂಸದರ ಮೇಲೆ ಮಾಜಿ ಸಂಸದ ಸೇರಿ ವಿವಿಧ ಮುಖಂಡರಿಂದ ವಾಗ್ದಾಳಿ. ಹುಲಸೂರು ತಾಲೂಕು ರಚನೆ ಹೋರಾಟ ಸಮಿತಿಯಿಂದ ಮನವಿ ಸಲ್ಲಿಕೆ. ಹುಲಸೂರು ಪಟ್ಟಣದಲ್ಲಿ ಸೋಮವಾರ ಹುಲಸೂರು ತಾಲೂಕು ಹಾಗೂ ಬಸವಕಲ್ಯಾಣ ಜಿಲ್ಲಾ ಕೇಂದ್ರ ರಚನೆ ಹೋರಾಟ ಸಮಿತಿ ಹಾಗೂ ವಿವಿಧ ಸಂಘಟನೆಗಳಿಂದ ವಿವಿಧ ಬೇಡಿಕೆಗಾಗಿ ರಸ್ತೆ ತಡೆದು ಹೋರಾಟ ನಡೆಸಿ ಅಪರ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಇದಕ್ಕೂ ಮೊದಲು ರಸ್ತೆ ತಡೆದು ಹೋರಾಟದಲ್ಲಿ ಭಾಗಿಯಾಗಿ ಮಾತನಾಡಿದ ಮಾಜಿ ಸಂಸದ ಭಗವಂತ ಖೂಬಾ ಅವರು, ಹುಲಸೂರು ತಾಲೂಕು ಹೋರಾಟದ ಕಿಚ್ಚು ಕಳೆದ 2 ದಶಕಗಳಿಂದ ನಡೆಯುತ್ತಿದ್ದು, ಅದರ ಪರಿಣಾಮ ನಮ್ಮ ಬಿಜೆಪಿ ಸರ್ಕಾರದಲ್ಲಿ ನೂತನ ತಾಲೂಕು ಘೋಷಣೆ ಮಾಡಲಾಯಿತು. ಆದರೆ ಕಳೆದ 20 ತಿಂಗಳಿಂದ ಜನರ ಹಕ್ಕನ್ನು ಹತ್ತಿಕ್ಕಿಕೊಳ್ಳುವ ಕೆಲಸ ಖಂಡ್ರೆ ಮಾಡಿದ್ದು, ಒಬ್ಬ ಹೋರಾಟಗಾರ ಪತ್ರಿಕೆ ಮೂಲಕ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದರೂ ಅವರಿಗೆ ದೂರವಾಣಿ ಮೂಲಕ ಸ್ಪಂದಿಸುವ ಗುಣ ನಿಮ್ಮಲ್ಲಿಲ್ಲ. ಯಾವ ಪುರುಷಾರ್ಥಕ್ಕೆ ಸಚಿವರಾಗಿದ್ದೀರಿ? ಜನಪ್ರತಿನಿಧಿಯಾಗಿ ನಾಚಿಕೆ ಬರಬೇಕು. ಕೂಡಲೇ ತಾಲೂಕಿಗೆ ಹಳ್ಳಿಗಳನ್ನು ಸೇರ್ಪಡಿಸಿ, ಇಲ್ಲದಿದ್ದರೆ ಉಗ್ರ ಹೋರಾಟ ನಡೆಸಲಾಗುವುದೆಂದು ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದರು. ವಿಧಾನ ಪರಿಷತ್ ಸದಸ್ಯ ಎಂಜಿ ಮೂಳೆ ಮಾತನಾಡಿ, ರಾಜೋಳಿಯವರು ತಮ್ಮ ಜೀವನ ತಾಲೂಕು ರಚನೆಯಲ್ಲಿ ತೊಡಗಿಸಿಕೊಂಡಿದ್ದು, ಈಗ ಆತ್ಮಹತ್ಯೆ ಮಾಡಿಕೊಳ್ಳದೆ ಕಾನೂನಿನ ಮೂಲಕ ಉಗ್ರ ಹೋರಾಟ ನಡೆಸಬೇಕು ಎಂದು ಕಿವಿ ಮಾತು ಕೇಳಿ ಹುಲಸೂರು ತಾಲೂಕು ಅಭಿವೃದ್ಧಿಯಲ್ಲಿ ಹಾಗೂ ಹೋರಾಟ ಸಮಿತಿಯ ವಿವಿಧ ಬೇಡಿಕೆಗಳಲ್ಲಿ ಯಾವುದೇ ಜನಪ್ರತಿನಿಧಿಗಳು ಪಕ್ಷಪಾತ ಎನ್ನದೇ ಹೋರಾಟದಲ್ಲಿ ಭಾಗಿಯಾಗಿ ಎಲ್ಲರೂ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಕೈಜೋಡಿಸಬೇಕೆಂದರು. ಹುಲಸೂರು ತಾಲೂಕು ರಚನೆ ಹೋರಾಟ ಸಮಿತಿ ಅಧ್ಯಕ್ಷ ಎಂಜಿ ರಾಜೋಳಿ ಮಾತನಾಡಿ, ಎಂಬಿ ಪ್ರಕಾಶ್ ಆಯೋಗದ ಶಿಫಾರಸ್ಸಿನಂತೆ ಭಾಲ್ಕಿ ತಾಲೂಕಿನ 18 ಹಳ್ಳಿಗಳು ಹಾಗೂ ಒಟ್ಟು 20 ಗ್ರಾಮ ಪಂಚಾಯತ್ ಹುಲಸೂರು ತಾಲೂಕಿಗೆ ಸೇರುವುದು, ಮಿನಿ ವಿಧಾನಸೌಧ, ತಾಲೂಕು ನ್ಯಾಯಾಲಯ ಕೆಲಸ ಪ್ರಾರಂಭಿಸಬೇಕು, ಗ್ರಾಮ ಪಂಚಾಯತ್ ಮೇಲ್ದರ್ಜೆಗೆ ಏರಿಸಿ ಪಟ್ಟಣ ಪಂಚಾಯಿತಿ ಅಥವಾ ಪುರಸಭೆಯಾಗಿಸಬೇಕು. ಬೇಡಿಕೆ ಇಲ್ಲದಿದ್ದರೆ ಬರುವ ದಿನಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಘೆರಾವ್ ಹಾಕುತ್ತೇವೆ ಎಂದು ಎಚ್ಚರಿಸಿದರು. ಹೋರಾಟ ಉದ್ದೇಶಿಸಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಅನಿಲ್ ಬುಸಾರಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಧೀರ ಕಾಡದಿ, ನಾಗನಾಥ್ ಬಗದೂರಿ, ಬಸವಕೇಂದ್ರ ತಾಲೂಕು ಅಧ್ಯಕ್ಷ ಆಕಾಶ್ ಕಾಂಡ್ಲೆ, ನಾಗೇಶ್ ಮೇತ್ರಿ, ರೂಪವತಿ ಜಾಧವ, ಜೆಡಿಎಸ್ ಬಸವ ಕಲ್ಯಾಣ ತಾಲೂಕು ಅಧ್ಯಕ್ಷ ಶಬ್ಬೀರ್ ಪಾಷಾ ಮುಜಾವೀರ್ ಮಾತನಾಡಿದರು.
ಬಳಿಕ ಮನವಿ ಪತ್ರ ಪಡೆದು ಮಾತನಾಡಿದ ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲವಂತ ಅವರು, ಈಗಾಗಲೇ ಹುಲಸೂರು ತಾಲೂಕಿನಲ್ಲಿ 18 ಹಳ್ಳಿಗಳು ಹಾಗೂ 20 ಗ್ರಾಮ ಪಂಚಾಯಿತಿ ಸೇರ್ಪಡೆ ಕಾರ್ಯ ನಡೆಯುತ್ತಿದ್ದು, ಇನ್ನು ಬರುವ ಮೇ ಜೂನ್ ತಿಂಗಳಲ್ಲಿ ಮಿನಿ ವಿಧಾನಸೌಧ, ತಾಲೂಕು ನ್ಯಾಯಾಲಯ ಸಂಕೀರ್ಣ ನಿರ್ಮಿಸುವ ಕಾರ್ಯ ನಡೆಯಲಿದೆ. ಉಳಿದ ಬೇಡಿಕೆಗಳು ಸರ್ಕಾರದ ಗಮನಕ್ಕೆ ತರಲಾಗುವುದೆಂದರು. ಇದಕ್ಕೂ ಮುನ್ನ ಬಸವಕೇಂದ್ರ ತಾಲೂಕು ಘಟಕ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ, ದಲಿತ ಪ್ರಾಂತರ್ಯ ಹಡಪದ ಸಮಾಜ, ತೆಹರಿಕ್ ಎ ಟಿಪ್ಪು ಸುಲ್ತಾನ್, ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್, ಸಾಮಾಜಿಕ ಸಮಾನತಾ ಮೋರ್ಚಾ ಸಂಘಟನೆಗಳ ಬೆಂಬಲದೊಂದಿಗೆ ಪಟ್ಟಣದ ಏಸಂಪಲ್ಲಿ ಭವಾನಿ ದೇವಸ್ಥಾನದಿಂದ ಆರಂಭಗೊಂಡ ಮೆರವಣಿಗೆಯು ಗಾಂಧಿ ವೃತ್ತ, ಗುರುಬಸವೇಶ್ವರ ಸಂಸ್ಥಾನ ಮಠದಿಂದ ಪಟ್ಟಣದ ಮುಖ್ಯ ರಸ್ತೆಯ ಮೂಲಕ ತಾಲೂಕು ದಂಡಾಧಿಕಾರಿ ಕಚೇರಿಯ ಬಳಿ ರಸ್ತೆ ತಡೆದು ಹೋರಾಟ ನಡೆಯಿತು. ಹೋರಾಟದಲ್ಲಿ ಅಂಗಡಿ ಮುಂಗಟ್ಟುಗಳ ಮಾಲೀಕರು ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡುವ ಮೂಲಕ ಹೋರಾಟದಲ್ಲಿ ಭಾಗಿಯಾಗಿ ಬೆಂಬಲ ಸೂಚಿಸಿದರು. ಹೋರಾಟದ ಉದ್ದಕ್ಕೂ ಭಾರತ್ ಮಾತಾ ಕಿ ಜೈ ಹಾಗೂ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಕೂಗಿ ಕೇಳಿಬಂದವು. ವಿವಿಧ ಬೇಡಿಕೆ ಈಡೇರದಿದ್ದರೆ ಮಾರ್ಚ್ 24ರಂದು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ರಸ್ತೆ ತಡೆ ನಡೆಸಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಹುಲಸೂರು ತಾಲೂಕು ರಚನೆ ಹೋರಾಟ ಸಮಿತಿ ಸಂಚಾಲಕ ಎಂಜಿ ರಾಜೋಳಿ ಎಚ್ಚರಿಸಿದರು. ಅದನ್ನು ತಿಳಿದ ಪೊಲೀಸ್ ಇಲಾಖೆಯು ಕೂಡಲೇ ಸಂಪರ್ಕಿಸಿ ಆತ್ಮಹತ್ಯೆ ಮಾಡಿಕೊಳ್ಳದಂತೆ ಪೊಲೀಸರಿಂದ ಮನವರಿಕೆ ಕಾರ್ಯ ಮಾಡಲಾಯಿತು. ಪಟ್ಟಣದಲ್ಲಿ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆ ಬರೆಯಲಿರುವ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಹಾಗೂ ಹೋರಾಟದಲ್ಲಿ ಗೊಂದಲ ಉಂಟಾಗಬಾರದು ಎಂಬ ಉದ್ದೇಶದಿಂದ ಪೊಲೀಸ್ ಇಲಾಖೆಯಿಂದ ಆಂಬ್ಯುಲೆನ್ಸ್ ಮತ್ತು ಡಿವೈಎಸ್ಪಿ, 12 ಜನ ಪಿಎಸ್ಐ, 4 ಜನ ಸಿಪಿಐ ಸೇರಿ 100 ಜನ ಪೊಲೀಸ್ ಸಿಬ್ಬಂದಿಗಳನ್ನು ಬಿಗಿ ಬಂದೋಬಸ್ತ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತ ಮುಕುಲ್ ಜೈನ್, ತಹಶೀಲ್ದಾರ್ ಶಿವಾನಂದ ಮೇತ್ರಿ, ಡಿವೈಎಸ್ಪಿ ನ್ಯಾಮೇಗೌಡ, ಸಿಪಿಐ ಅಲಿಸಾಬ್, ಪ್ರವೀಣ್ ಕಡಾದಿ, ಚಂದ್ರಕಾಂತ್ ಡೆಟ್ನೆ, ಸೋಮನಾಥ್ ನಂದಗಿ, ಅರವಿಂದ ಹರಪಲ್ಲಿ, ನವನಾಥ್ ಪಾಟೀಲ ಸೇರಿ ಸುತ್ತಮುತ್ತಲಿನ ಗ್ರಾಮಗಳ ನೂರಾರು ಹೋರಾಟಗಾರರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಹುಲಸೂರ್.
MB Prakash ಆಯೋಗದ ವರದಿ ಜಾರಿ ಮಾಡಿದ 62 ಹಳ್ಳಿಗಳು, 20 ಗ್ರಾಮ ಪಂಚಾಯತ್ ಹುಲಸೂರು ತಾಲೂಕಿಗೆ ಸೇರ್ಪಡೆ ಮಾಡಲು ಮನವಿ ಅಂತಿದೆ. ಇದು ಸರ್ಕಾರದ ಹಂತದಲ್ಲಿ ಆಗಬೇಕಾಗ್ತದೆ. ಎರಡನೇದು, ಹುಲಸೂರು ತಾಲೂಕಿಗೆ ಈಗಾಗಲೇ ಸೇರ್ಪಡೆಗೊಂಡ 16 ಹಳ್ಳಿಗಳು ಸೇರ್ಪಡಿಸಿ ಪಾಣಿ ಪತ್ರಿಕೆಯಲ್ಲಿ ನಮೂದು ಮಾಡಿ ತಕ್ಷಣ ಜಾರಿಗೊಳಿಸಲು ತಾವು ಕೇಳಿದ್ರಿ ಸರ್. ಇದರಲ್ಲಿ ಈಗಾಗಲೇ ನಮ್ಮ ಕಡೆಯಿಂದ ನಮ್ಮ ಭೂಮಿ ಮಾನಿಟರಿಂಗ್ ಸೆಲ್ ಕಳಿಸಿದ್ದೀವಿ ಸರ್. ಈ ಥರ 16 ಹಳ್ಳಿಗಳು ಸೇರ್ಪಡೆ ಆಗಬೇಕಾಗಿದೆ ಸಾಯಿಗಾಂವ್ ಸರ್ಕಲ್ನಿಂದ ಹುಣಸೂರಿಗೆ. ಆ ಪ್ರಕಾರ BMCಗೆ ಬರೆದಿದೆ ಸರ್, ಅದು ಇಮಿಡಿಯೇಟ್ ಆಗಿ ಮಾಡುತ್ತೆ ಸರ್. ಹುಣಸೂರು ತಾಲೂಕನ್ನು ಮೇಲ್ದರ್ಜೆಗೇರಿಸಿ ಗ್ರಾಮ ಪಂಚಾಯತಿ ಮೇಲ್ದರ್ಜೆಗೇರಿಸಿ ಪಟ್ಟಣ ಪಂಚಾಯತಿ ಮಂಜೂರು ಮಾಡುವುದಕ್ಕಾಗಿ ಮನವಿ ಅಥವಾ ಪುರಸಭೆ ಮಂಜೂರಿಗಾಗಿ ಮನವಿ ಸರ್. ಈ ಮನವಿಯನ್ನು ತಗೊಂಡು ನಾವು ಸರ್ಕಾರಕ್ಕೆ ಪತ್ರ ಬರಿತೀವಿ ಸರ್. ಮಿನಿ ವಿಧಾನಸೌಧ ಕಾಮಗಾರಿ ತಕ್ಷಣ ಪ್ರಾರಂಭಿಸಲು ಮನವಿ ಸರ್. ಈಗಾಗಲೇ ಸರ್ಕಾರದಿಂದ ಅನುಮೋದನೆ ಆಗಿದೆ ಸರ್. ಟೋಟಲಿ 8.46, 8.6 ಅಮೌಂಟ್ನಲ್ಲಿ ಮಂಜೂರಾತಿಗಾಗಿದೆ ಸರ್. ಟೆಕ್ನಿಕಲ್ ಸ್ಕ್ರೂಟಿನಲ್ಲಿ ಇದೆ ಸರ್. ಬಹುಶಃ ಏಪ್ರಿಲ್ ಅಥವಾ ಮೇ ಫಸ್ಟ್ ವೀಕ್ನಲ್ಲಿ ಕೆಲಸ ಪ್ರಾರಂಭ ಆಗ್ಬೋದು ಸರ್. ಎಲ್ಲ ತಾಲೂಕಾ ಆಡಳಿತದ ಕಚೇರಿಗಳು ಪ್ರಾರಂಭಿಸಲು ಮನವಿ ಅಂತ ಇದೆ ಸರ್. ನಮ್ಮಲ್ಲಿ ಲ್ಯಾಂಡು ಕೂಡ ಇದೆ ಸರ್. ಸೊ ಅವ್ರ ಕಡೆಯಿಂದ, ಸರ್ಕಾರದ ಕಡೆಯಿಂದ ಅನುಮತಿ ಸಿಕ್ತು ಅಂತಂದ್ರೆ ಯಾವ್ಯಾವ ಕಚೇರಿಗಳು ಪ್ರಾರಂಭ ಮಾಡಬೇಕಂತಿದೆ ಇಲ್ಲಿ ನಮ್ಮ ಇದರಲ್ಲಿ ಸ್ಟಾರ್ಟ್ ಮಾಡ್ತೀವಿ ಸರ್. ನಮ್ಮಲ್ಲಿ 7 ಎಕರೆನಲ್ಲಿ 2 ಎಕರೆ ನಮ್ಮ ತಾಲೂಕಿಗೆ ತೊಗೊಂಡಿದೆ ಸರ್, 2 ಎಕರೆ ಕೋರ್ಟಿಗೆ ಕೊಟ್ಟಿದೆ ಸರ್. ಇನ್ನು ಉಳಿದಂಥ ಜಮೀನು ಕೂಡ ಇದೆ ಸರ್. ತಾಲೂಕು ನ್ಯಾಯಾಲಯ ತಕ್ಷಣದಿಂದ ಪ್ರಾರಂಭಿಸಲು ಮನವಿ ಸರ್. ಲ್ಯಾಂಡ್ ಅಂತೂ ಗ್ರಾಂಟ್ ಆಗಿದೆ ಸರ್. ಇದಕ್ಕೆ ಬಸವ ಕಲ್ಯಾಣ ತಾಲೂಕು ಮೇಲ್ದರ್ಜೆಗೇರಿಸಿ ಜಿಲ್ಲಾ ಕೇಂದ್ರ ಸ್ಥಾನ ಮಾಡಲು ಮನವಿ ಅಂತಿದೆ ಸರ್. ಈ ಪ್ರಪೋಸಲ್ ಸರ್ಕಾರ ಕಳಿಸ್ತೀವಿ sir. Thank you sir.
Hunsur taluka ಹೋರಾಟ ಸಮಿತಿ.
ಪ್ರಾರಂಭ ಮಾಡಿದೆವು ಹೋರಾಟ. ಅದಕ್ಕೆ ಆ ಹೋರಾಟದಲ್ಲಿ ಭಗವಂತ ಖೂಬಾ ಸಾಹೇಬರು, MLC ಆದಂಥ MG Mule ಸಾಹೇಬರು ಹಾಗೂ ನಾಗರಾಜ್ ಬಗ್ದೂರಿ ಹಾಗೂ ಅನಿಲ್ ಭುಸಾರಿ ಸಾಹೇಬರು, ಅದಾದ ಸುಧೀರ್ ಖಾಡೇದೇವ್ ಎಲ್ಲರೂ ಸಹಭಾಗಿಯಾಗಿ ನನಗೆ ಸಹಕಾರ ಕೊಟ್ಟಿದ್ದಕ್ಕಾಗಿ, ಅದಕ್ಕಾಗಿ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಜೊತೆಗೆ ಇವತ್ತಿನ ದಿವಸ ಹೋರಾಟಕ್ಕೆ ಇಲ್ಲಿ ಜನರು ಎಲ್ಲರೂ ಸಹಕಾರ ಕೊಟ್ಟರು. ಸಂಪೂರ್ಣವಾದ ಸಹಕಾರದೊಂದಿಗೆ ನಾವು ADC, assistant district deputy commissioner ಬಂದೆವು. ಆ DC ಅವರಿಗೆ ಮೆಮೊರಂಡಮ್ ಕೊಟ್ಟಾಗ ನಮ್ಮ ಮೆಮೊರಂಡಮ್ಗೆ ಸ್ಪಂದನೆ ಮಾಡಿ ನಾವು ಸರ್ಕಾರ ಕಳಿಸ್ತೇವೆ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಕ್ಕಾಗಿ ನಮ್ಮ ಹೋರಾಟ ಹಿಂದಕ್ಕೆ ಪಡೆದೀವಿ. ಈ ಮುಂದೆ ಒಂದು ವೇಳೆ ಆಗಲಿಲ್ಲ ಅಂತಂದ್ರೆ ಹೋರಾಟ ತೀವ್ರ ಮಾಡ್ತೇವೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತೀವ್ರ ಅಂದ್ರೆ ಯಾವಾಗ ಮಾಡ್ತೀರಿ ಸರ್?
ಈ 2 ತಿಂಗಳು ಬಿಟ್ಟು, 2 ತಿಂಗಳು.
2 ತಿಂಗಳ ನಂತರ.
ಹಾಂ.
ಎಷ್ಟು ಬೇಡಿಕೆ, ಏಳು ಬೇಡಿಕೆಗಳಲ್ಲಿ ಎಷ್ಟು ಬೇಡಿಕೆಗಳು ಈಡೇರಿಸಿದ್ದಾರೆ ಇವತ್ತು?
ಇವತ್ತ ಒಂದು ಎರಡು ಬೇಡಿಕೆಗಳು ಈಡೇರ್ಯಾವ್ರಿ. ಒಂದು ಭೂಮಿ ಕೇಂದ್ರದ, ಒಂದು 16 ಹಳ್ಳಿಗಳದು ಪ್ರಾಬ್ಲಮ್ ಸಾಲ್ವ್ ಆಗ್ಯದ.
16 ಹಳ್ಳಿಗಳು ಸೇರ್ಪಡೆ ಮಾಡ್ತಾರಂತ?
ಹಾಂ, ಭೂಮಿ ಮಾತಾಡಂತ. ಅದು ಪಾಣಿ ಆಗ್ಯದ. ಅದಂತರ ನಮ್ಮ ಪಟ್ಟಣ ಪಂಚಾಯತಿ ಮಾಡೋದು ಸರ್ಕಾರ ಕಳ್ಸ್ಯಾರ. ಅದಕ್ಕೆ ನಮ್ಮ ಕಾಮಗಾರಿ ಆಗ್ಬೇಕಲ್ಲ, ಮಿನಿ ವಿಧಾನಸೌಧ ಅದು ಪ್ರಾರಂಭ ಮಾಡ್ತೇವೆ ಏಪ್ರಿಲ್ ಮೇದಲ್ಲಿ ಅಂತ ಹೇಳಿದ್ದ. ಅದಕ್ಕೆ ಆಲ್ರೆಡಿ ಟೆಂಡರ್ ಆಗಿದೆ, ಅದಕ್ಕೆ ಸ್ಟಾರ್ಟ್ ಆಗ್ತದೆ. ಎರಡು ಮೂರು ಬೇಡಿಕೆಗಳು ಸ್ಪಂದನೆ ಮಾಡ್ಯಾರ. ನಮ್ಮ ಬಾಕಿ ಬೇಡಿಕೆಗಳು ಸರ್ಕಾರಕ್ಕೆ ಹಂತದಲ್ಲಿವೆ, ಸರ್ಕಾರ ಕಳಿಸ್ತೇವೆ ಅಂತ ಹೇಳಿದ್ದಾರೆ. ಇಷ್ಟು ಹೇಳಿ ನಾನು ಧನ್ಯವಾದ ಅರ್ಪಿಸ್ತೀನಿ.